ಸೊ ನಾನು ಹೇಳ್ದಾಗೆ ಬೆಂಗಳೂರಿಗೆ ಬಂದಮೇಲೆ ಜಾಹ್ನವಿ ಜಯಪ್ರಕಾಶ್, ಡಾಕ್ಟರ್ ವರದರಂಗನ್ ಅವ್ರ ಹತ್ರ ಕಲಿತಾ ಇದ್ದೆ. ಚಿಕ್ಕ ಪುಟ್ಟ ಕಚೇರಿಗಳು ನೀಡ್ತಾ ಇದ್ದೆ, ಹಲವಾರು ಕಾಂಪಿಟಿಷನ್ಸಲ್ಲಿ ಪ್ರೈಸ್ ತೊಗೊಂಡಿದ್ದೆ. ಆದರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಬಂದಿದ್ದು ನನ್ನ 14ನೇ ವಯಸ್ಸಲ್ಲಿ. ನಾನು ಇಲ್ಲಿ ರಾಯರ ಮಠದಲ್ಲಿ ಕಚೇರಿ, ಇದು ರಾಘವೇಂದ್ರ ಆರಾಧನೆಯ ಮಹೋತ್ಸವದಲ್ಲಿ ನನ್ನ ಕಚೇರಿ, ಅದು ಕೂಡ ಸುಮಾರು ಮೇ ಬಿ ಫಸ್ಟ್ ಫ್ಯೂ ಕಾನ್ಸರ್ಟ್ಸಲ್ಲಿ ಒಂದಿರ್ಬೋದು. ಸೊ ಕಚೇರಿ ನಡೀತಾ ಇರಬೇಕಂದ್ರೆ ಕಚೇರಿಯ ನಂತರ ನಿಮ್ಮೆಲ್ರಿಗೂ ಗೊತ್ತಿರುವಂತಹ ನಮ್ಮ ಇಡೀ ಕರ್ನಾಟಕದ ಒಬ್ಬ, ನಾನು ಅವ್ರನ್ನ ಮಾತುಗಳಲ್ಲಿ ವರ್ಣಿಸೋದು ತುಂಬ ಕಷ್ಟ. ಅವ್ರು ಎಷ್ಟು ಸಾಧನೆ ಮಾಡಿಬಿಟ್ಟಿದ್ದಾರೆ ಅಂದರೆ, ಆ್ಯಕ್ಚುಲಿ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರು ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ಶಕ್ತಿ. ನನ್ನ ಪೂಜ್ಯ ಗುರುಗಳಾದ ಗಾನಕಲಾಭೂಷಣ ವಿದ್ವಾನ್ ಡಾಕ್ಟರ್ RK Padmanabha ಅವರು. ಅವ್ರು ನನ್ನ ಜೀವನದಲ್ಲಿ ಬಂದಿದ್ದು it was a big coincidence. ರಾಯರ ಮಠದಲ್ಲಿ ಕಚೇರಿ ನಡೀತಾ ಇರಬೇಕಂದ್ರೆ ಅವರು ರಾಯರ ದರ್ಶನಕ್ಕೆ ಅಂತ ಬಂದಿದ್ದು. ಕಚೇರಿಯ ನಂತರ ಅವ್ರು, I think he thought I was singing well, so ಅವ್ರ ಅಲ್ಲೇ ಕಚೇರಿಗೆ ಕೂತರು. ಕಚೇರಿಯ ನಂತರ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು, ಚೆನ್ನಾಗಿ ಹಾಡ್ತಾ ಇದೆಯಾ ಮಗು, ಹೀಗೆ ಅಭ್ಯಾಸ ಮಾಡು ಅಂತ. ಅದೇನೋ ಅವರ ಒಂದು ಹಸ್ತಸ್ಪರ್ಶದಿಂದ ನನಗೇನೋ I felt, ನನ್ನಲ್ಲಿ ಏನೋ ಒಂಥರ ಫೀಲಿಂಗ್. I thought ಇವರೇ ನನ್ನ ಗುರುಗಳಾಗಬೇಕು ಅಂತ ಆ ಒಂದು ಕ್ಷಣದಲ್ಲಿ ನಾನು ಡಿಸೈಡ್ ಮಾಡಿಬಿಟ್ಟೆ. Next day morning, with all due respects to my former gurus, ನಾನು ಫೋನ್ ಮಾಡಿ, ಆ್ಯಕ್ಚುಲಿ ನನಗೆ ಆವಾಗ, ನನಗೆ ಇವಾಗಲೂ ಸರಿ kannada ಬರಲ್ಲ, ಆವಾಗಂತೂ ತೀರಾ ಬರ್ತಾನೆ ಇರಲಿಲ್ಲ, ಯಾಕೆಂದರೆ ನಾನು ಜಾಸ್ತಿ ಕಾನ್ವೆಂಟ್ ಸ್ಕೂಲಲ್ಲಿ ಓದಿದ್ದು. So can I speak to Mister Padmanabha ಅಂತ ಹೇಳಿದೆ. ಯಾರಿದು ಅಂತ ಅವ್ರು ಕೇಳಿದ್ರು. ಇಲ್ಲ ಸರ್, ನೀವೇನಾ, I need to learn from you, I don't know, please accept me as your student ಅಂತ. ಸೊ ಅಫ್ಕೋರ್ಸ್ ಅವ್ರು ಬಾ ಮಗು ಅಂತ ಹೇಳಿ, ಸುಮಾರು ಅದಾದಮೇಲೆ ಒಂದು 2-3 ದಿವಸಕ್ಕೆ ವಿಜಯದಶಮಿ ದಿನ ನಾನು ಫಾರ್ಮಲ್ ಆಗಿ ಅವ್ರ ಹತ್ರ ಸಂಗೀತ ಪಾಠಕ್ಕೆ ಅಂತ ಸೇರ್ಕೊಂಡಿದ್ದು. ಅವತ್ತಿಂದ ಹಿಡಿದು ಇವತ್ತಿನವರೆಗೂ I think he is one of the most inspiring people in my entire life. He's a guru for me, he's a guide for me, he is a role model for me, he is almost like a second mother for me ಅಂತಲೇ ಹೇಳ್ಬೋದು. ಯಾಕೆಂದರೆ ಸುಮಾರು 30 ವರ್ಷಗಳ ಒಂದು Relationship I have with him, and it will continue through my life. ಅವರ ಒಂದು ಸಂಗೀತದ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಅವರ ಜೀವನದ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಅವ್ರಿಗೆ ಸಂಗೀತದ ಬಗ್ಗೆ ಇರುವಂತಹ ಜ್ಞಾನ, ಒಲವು, ಓಪನ್ ಮೈಂಡೆಡ್ನೆಸ್, ಬಹುಶಃ ನಾನು ಯಾರಲ್ಲೂ ಆ ಥರ ಒಬ್ಬ ವ್ಯಕ್ತಿನ ನೋಡಿಲ್ಲ. ಅವ್ರ ಹತ್ರ ನಾನು ಸೇರ್ಕೊಂಡ್ಮೇಲೆ ನನ್ನ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಬರೋಕ್ಕೆ ಶುರು ಆಯಿತು. Some of these were superficial ಬದಲಾವಣೆ. ಅದೇ ನಾನು ಹೇಳಿದ್ನಲ್ಲ, ನಾನು ಕಾನ್ವೆಂಟ್ ಸ್ಕೂಲಲ್ಲಿ ಓದಿದ್ದು, ಸೊ ನಾನು ಯಾವಾಗಲೂ ಮಿಸ್ಟರ್ ಪದ್ಮನಾಭ್, ಮಿಸ್ಟರ್ ಪದ್ಮನಾಭ್ ಅಂತ ಹೇಳ್ತಾ ಇದ್ದೆ. ಅವ್ರು ಒಂದಿನ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳಿದ್ರು, ನೋಡು ಮಗು, ನೀನು ಕಂಟೋನ್ಮೆಂಟ್ ಕಲ್ಚರೆಲ್ಲ ಅಲ್ಲಿ ಬಿಟ್ಬಿಟ್ಟು ಬಾ, ಇಲ್ಲಿ ನಮ್ಮ ಸೌತ್ ಬ್ಯಾಂಗ್ಳೂರ್ ಕಲ್ಚರ್ ಸ್ವಲ್ಪ ನೀನು ಕಲಿ, ಕನ್ನಡನ ಮಾತಾಡೋದು ಕಲಿಬೇಕು, kannada ಬರೆಯೋದು ಕಲಿಬೇಕು, ಗುರುಗಳನ್ನ ಹೇಗೆ ಅಡ್ರೆಸ್ ಮಾಡಬೇಕು, ಹಿರಿಯರ ಜೊತೆ ಹೇಗೆ ನೀನು ನಡ್ಕೋಬೇಕು ಅನ್ನೋದನ್ನೆಲ್ಲ ಆ ಚಿಕ್ಕ ಚಿಕ್ಕ ವಿಷಯಗಳಿಂದ ಹಿಡಿದು right to the very deep philosophical pursuit of music ಎಷ್ಟು ನನಗೆ ಮಾರ್ಗದರ್ಶನ ಮಾಡಿದ್ದಾರೆ ಅಂದರೆ, ನಾನು ಆ್ಯಸ್ I said, ಇದೆಲ್ಲ ನಾವು thank you ಅಂತ ಎಲ್ಲ ಹೇಳೋಕ್ಕಾಗಲ್ಲ, it's beyond words. So that was, ಅದು ನನ್ನ ಜೀವನದಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್.